Hello friends, welcome back to EduCare Kannada YouTube channel. ಇವತ್ತಿನ ಈ ವಿಡಿಯೋದಲ್ಲಿ ಸೆಕೆಂಡ್ PUC exam ಬರೆಯಲಿಕ್ಕೆ ರೆಡಿಯಾಗಿರುವಂತಹ ವಿದ್ಯಾರ್ಥಿಗಳಿಗೆ ಕೆಲವೊಂದು ಟಿಪ್ಸ್ಗಳನ್ನ ಕೊಡ್ತಾ ಇದ್ದೀನಿ. ಅದು ನಿಮಗೆ ಆರಾಮಾಗಿ ಎಕ್ಸಾಮ್ ಬರೆಯಲಿಕ್ಕೆ ಉಪಯೋಗ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದರೂ ನಮ್ಮ ಚಾನಲ್ನ ಇದೇ ಮೊದಲನೇ ಬಾರಿಗೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ, ಹಾಗೆ ಒಂದು ವಿಡಿಯೋಗೆ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಿದ್ದೀನಿ. ಮೊದಲಿಗೆ ಯಾರೆಲ್ಲ ಎಕ್ಸಾಮ್ನ ಬರಿತಾ ಇದ್ದೀರಾ ನಿಮಗೆಲ್ಲ ಆಲ್ the best ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೀವು ತುಂಬ ವಿದ್ಯಾರ್ಥಿಗಳು ಹೇಳೋದನ್ನ ಕೇಳಿರ್ತೀರಾ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಇಲ್ಲ ಯಾರಾದರೂ ಹೇಳೋದನ್ನ ಕೇಳಿರ್ತೀರಾ, ನಾನು ಎಕ್ಸಾಮ್ಗೆ ಚೆನ್ನಾಗೇ ಓದಿರ್ತೀನಿ, ಬಟ್ ನಾನು ಅಲ್ಲಿ ಹೋಗಿ ಕುತ್ಕೊಂಡಾಗ ನನಗೇನು ನೆನಪೇ ಆಗ್ತಾ ಇರಲಿಲ್ಲ, ನಂಗೆ ಬರೆಯೋಕ್ಕೆ ಆಗ್ತಾ ಇರಲಿಲ್ಲ, ತುಂಬ ಟೆನ್ಷನ್ ಆಗಿತ್ತು, ಈ ಥರ ಹೇಳೋದನ್ನ ನೀವು ಕೇಳಿರ್ತೀರಾ. ಹೌದು, ಇದು ಸಹಜನೇ. ಎಕ್ಸಾಮ್ಗೆ ಹೋಗಿ ಕುತ್ಕೊಂಡಾಗ ತುಂಬ ಭಯ ಆಗ್ತಾ ಇರತ್ತೆ, ಟೆನ್ಷನ್ ಆಗ್ತಿರತ್ತೆ, ಓದಿರೋದೆಲ್ಲ ಮರೆಯುವಂಥ ಚಾನ್ಸಸ್ಸು ಸಹ ಅಲ್ಲಿರತ್ತೆ. ನಿಮ್ಗೇನಾದರೂ ಅದೇ ಥರ ಆಗುತ್ತೆ ಅನ್ನೋದಿದ್ರೆ ನೀವು ಫಸ್ಟು ಅದನ್ನು ಹೇಗೆ ಫೇಸ್ ಮಾಡೋದು ಅಂತ ತಿಳ್ಕೊಳ್ಳಿ. ಈಗ ಎಕ್ಸಾಮ್ನ ಬರೆಯೋಕ್ಕೆ ಅಂತ ಹೋಗಿ ಕುತ್ಕೊಂಡಿದ್ದೀರಾ, ನೀವು ಏನು ಮಾಡ್ಬೇಕಂತ ಅಂದರೆ ಈಗ ಎಕ್ಸಾಮ್ ಹಾಲ್ಗೆ ಎಂಟ್ರಿ ಆಗ್ತಿದ್ದ ಹಾಗೆ ನೀವೇನು ಮಾಡಬೇಕು, ನಿಮ್ಮ ಸೀಟ್ ಎಲ್ಲಿದೆ, ನಿಮ್ಮ ರಿಜಿಸ್ಟ್ರಿ ನಂಬರ್ ಎಲ್ಲಿದೆ ಕರೆಕ್ಟಾಗಿ ನೋಡಿ ಆ ಪ್ಲೇಸ್ಗೆ ಹೋಗಿ ಕೂತ್ಕೊಳ್ಳಿ. ನೀವು ಅಂದರೆ ಈಗ ಅವರು ಎಕ್ಸಾಮ್ ಪೇಪರ್ ಕೊಡೋಕೆ ಮುಂಚೆನೇ ನೀವು ಹೋಗಿ ಕೂತ್ಕೊಂಡಿರ್ತೀರ, ಟೈಮ್ ಇರುತ್ತೆ, almost all half an hour time ಇರುತ್ತೆ ಅಂತ ಅನ್ಕೋತೀನಿ. 20 to 30 minutes time ಇದ್ದೇ ಇರುತ್ತೆ. ಆ ಟೈಮಲ್ಲಿ ನೀವೇನು ಮಾಡಬೇಕಂದ್ರೆ ಸುಮ್ಮನೆ ನೀವು ಭಯ ಪಟ್ಕೊಳಕ್ಕೆ ಹೋಗ್ಬಾರ್ದು, ಸ್ಟ್ರೆಸ್ ಮಾಡ್ಕೊಳ್ಳೋಕ್ಕೆ ಹೋಗ್ಬಾರ್ದು. ನೀವು ಅಲ್ಲಿ ಕೂತಿದ್ದೀರಾ ಅಲ್ವಾ, ರಿಲ್ಯಾಕ್ಸಾಗಿ ಕೂತ್ಕೋಬೇಕು. ಹೇಗೆ ಅಂತ ಅಂದರೆ ನಿಮ್ಗೆ ಹಂಗೂ ಟೆನ್ಷನ್ ಆಗ್ತಿದೆ, ನೀವು ಸಮಾಧಾನ ಮಾಡಿಕೊಂಡ್ರು ಮತ್ತೆ ಟೆನ್ಷನ್ ಆಗ್ತಿದೆ ಅಂದರೆ ನೀವೇನು ಮಾಡಬೇಕಂದ್ರೆ ಸ್ವಲ್ಪ ಒಂದು 10 ಟೈಮ್ಸ್ ಆದರೂ ಉಸಿರನ್ನ ಜೋರಾಗಿ ಎಳ್ಕೊಂಡು ಬಿಡೋಕ್ಕೆ ಟ್ರೈ ಮಾಡಿ. ಆಗ ಒಂದು ಸ್ವಲ್ಪ ಸ್ಟ್ರೆಸ್ಸು ಕಡಿಮೆ ಆಗುತ್ತೆ. ಸೊ ಇದು ಒಂದು ಟ್ರಿಕ್ಕು. ನಿಮ್ಗೆ ಏನಾದ್ರು ತುಂಬ ಟೆನ್ಷನ್ ಆಗ್ತಾ ಇದ್ದಾಗ ಒಂದು 10 ಟೈಮ್ಸ್ ಇಲ್ಲ 15 ಟೈಮ್ಸ್ ಉಸಿರನ್ನ ತುಂಬ ಜೋರಾಗಿ ತೊಗೊಂಡು ಅದನ್ನು ಬಿಡೋಕ್ಕೆ ಟ್ರೈ ಮಾಡಿ. ಇದು ಒಂದು ಸ್ವಲ್ಪ ಸ್ಟ್ರೆಸ್ ಲೆವೆಲ್ನ ಕಡಿಮೆ ಮಾಡುತ್ತೆ. ನೆಕ್ಸ್ಟ್ ನೋಡೋದಾದರೆ ನೀವು ಅಲ್ಲಿ ಹೋಗಿ ಕುತ್ಕೊಂಡ ತಕ್ಷಣ ಸುತ್ತಮುತ್ತ ಎಲ್ಲ ಕೂತಿರ್ತಾರೆ ನೋಡಿ, ಬೇರೆ ಫ್ರೆಂಡ್ಸ್ಗಳು ನಿಮ್ಮ ಥರನೇ ಎಕ್ಸಾಮ್ ಬರೀತಾ ಇರ್ತಾರೆ ನೋಡಿ, ಅವರನ್ನೆಲ್ಲ ನೋಡಿ ನೀವು ಟೆನ್ಷನ್ ಆಗಕ್ಕೆ ಹೋಗಬೇಡಿ. ಸುತ್ತ ತಿರುಗು ನೋಡೋದು, ಎಲ್ಲರನ್ನೂ ನೋಡೋದು, ಆ ಥರ ಎಲ್ಲ ಮಾಡೋಕೆ ಹೋಗಬೇಡಿ. ನಿಮ್ಮ ಪಾಟಿಗೆ ನೀವು ನಿಮ್ಮ ಸೀಟಲ್ಲಿ ಕೂತ್ಕೊಂಡು ಯಾವ ಕಡೆಗೂ ಕಾನ್ಸಂಟ್ರೇಷನ್ ಮಾಡ್ದೇ ಸುಮ್ಮನೆ ಕೂತ್ಕೊಳ್ಳಿ. ಏನು ಯೋಚನೆ ಮಾಡಬೇಡಿ. ಕ್ವಶನ್ ಪೇಪರ್ ಹೇಗಿರುತ್ತೆ, ಟಫ್ ಇರುತ್ತಾ, ಈಸಿ ಇರುತ್ತಾ, ನನಗೆ ಆನ್ಸರ್ ಗೊತ್ತಿರುತ್ತೆ, ಈ ಥರ ಎಲ್ಲ ಯೋಚನೆನ ಬಿಟ್ಟು ಆರಾಮಾಗಿ ಕೂತ್ಕೊಳ್ಳಿ. ಆರಾಮಾಗಿ ಕುತ್ಕೊಳ್ಳೋದ್ರಿಂದ ಏನಪ್ಪ ಅಂದರೆ ಒಂದು ಸ್ವಲ್ಪ ಟೆನ್ಷನ್ ಮಾಡ್ಕೊಳ್ಳೋದು ಕಡಿಮೆ ಆಗುತ್ತೆ. ಸೊ ಬೇರೆಯವ್ರ ಕಡೆ ಕಾನ್ಸಂಟ್ರೇಷನ್ನು ಮಾಡಬೇಡಿ, ಆರಾಮಾಗಿ ಕೂತ್ಕೊಳ್ಳಿ. ನೆಕ್ಸ್ಟು ಅವರು ಫಸ್ಟು ಕ್ವಶನ್ ಪೇಪರ್ ಕೊಡೋಕ್ಕೂ ಮುಂಚೆ ನಿಮಗೆ ಬುಕ್ಲೆಟ್ನ ಕೊಡ್ತಾರೆ. ಆ ಬುಕ್ಲೆಟಲ್ಲಿ ನೀವು ಯಾವುದೇ ಟೆನ್ಷನ್ ಇಲ್ದೇ ನಿಮ್ಮದು ಡೀಟೇಲ್ಸ್ ಏನಿದೆ ಅಂದರೆ ರಿಜಿಸ್ಟರ್ ನಂಬರ್ ಆಗಿರ್ಬೋದು, ಸಬ್ಜೆಕ್ಟ್ ಕೋಡ್ ಆಗಿರ್ಬೋದು, ಏನೇನ ಫಿಲ್ ಮಾಡೋಕ್ಕೆ ಅಂತ ಇರುತ್ತೆ ಅದನ್ನು ಕರೆಕ್ಟಾಗಿ ನೋಡಿ ಫಿಲ್ ಮಾಡಿ.
ಇದಿಷ್ಟಾದ್ಮೇಲೆ ಈಗ ಇನ್ನೇನೋ ಕ್ವಶನ್ ಪೇಪರ್ನ ಕೊಡ್ತಿದ್ದಾರೆ, ಆವಾಗಲೂ ಸಹ ಟೆನ್ಷನ್ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಆರಾಮಾಗೇ ಇರಿ. ನೀವು ಯಾವ ಥರ ಇರಬೇಕಂದ್ರೆ ನಿಮ್ಮಲ್ಲಿ ಕಾನ್ಫಿಡೆಂಟ್ ಇರಬೇಕು, ಏನೇ ಕೊಟ್ಟರು ಬರಿತೀವಿ, ಇಲ್ಲ ನೀವು ಓದಿರೋದೇ ಅಲ್ಲಿ ಬರುತ್ತೆ, ನಾನು ಅಲ್ಲಿ ಕೊಟ್ಟಿರೋ ಕ್ವಶನ್ ಎಲ್ಲ ಓದಿದ್ದೀವಿ ಅನ್ನೋದನ್ನ ನಿಮ್ಮನ್ನ ಒಳ ಮನಸ್ಸಿಗೆ ಹೇಳ್ಕೊಳ್ಳೋಕೆ ಟ್ರೈ ಮಾಡಿ. ಆಗ ಅದು ಒಂದು ಸ್ವಲ್ಪ ಟೆನ್ಷನ್ ಆಗೋದನ್ನ ಕಡಿಮೆ ಮಾಡುತ್ತೆ. ನೀವು ಯಾವ ಥರ ಅಂದರೆ ಇಷ್ಟು ಓದಿದ್ದೀರಾ, ಇಷ್ಟು ದಿನ ಪ್ರಿಪೇರ್ ಆಗಿದ್ದೀರಾ, ಆಗಿದ್ದು ಏನಕ್ಕೆ ಭಯ ಪಡಬೇಕು? ನಿಮ್ಮ ಮೈಂಡ್ಗೆ ಹೇಳ್ಬೇಕು ನೀವು, ನಾನು ಎಲ್ಲನೂ ಓದಿದ್ದೀನಿ, ಅಲ್ಲಿರೋದೆಲ್ಲ ನನಗೆ ಗೊತ್ತಿರತ್ತೆ, ನಾನು ಚೆನ್ನಾಗಿ ಬರೀತೀನಿ ಅಂತ ನೀವು ನಿಮ್ಮ ಮೈಂಡ್ಗೆ ಹೇಳ್ಕೊಂಡು ಆರಾಮಾಗಿ ಕೂತ್ಕೊಳ್ಳಿ, ಯಾವುದೇ ರೀತಿ ಟೆನ್ಷನ್ ಇಟ್ಕೋಬಾರ್ದು. ನೆಕ್ಸ್ಟು ಇನ್ನೇನೋ ಕ್ವಶನ್ ಪೇಪರ್ ಕೊಡ್ತಿದ್ದಾರೆ, ಈಗ ನಿಮಗೆ ಕ್ವಶನ್ ಪೇಪರ್ ಕೊಟ್ಟಿದ್ದಾರೆ, ಟೆನ್ಷನಲ್ಲಿ ನೀವು ಟೆನ್ಷನ್ ಮಾಡಿಕೊಂಡು ಎಲ್ಲನೂ ಓದಲಿಕ್ಕೆ ಹೋಗ್ಬೇಡಿ. ಅಲ್ಲಿ ಏನಪ್ಪ ಅಂದರೆ ಟೂ ಕೈಂಡ್ಸ್ ಆಫ್ ಪೀಪಲ್ ಇರ್ತಾರೆ. ಯಾವ ಥರ ಅಂದರೆ ಒಬ್ಬರು ಎಲ್ಲನೂ ಕ್ವಶನ್ನು ಓದಿದ್ರೂ ಸಹ ಎದುರುಕೊಳ್ಳಲ್ಲ, ಯಾವ್ದಾರ ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ಅವ್ರು ಟೆನ್ಷನ್ನೇ ಮಾಡ್ಕೊಳ್ಳಲ್ಲ. ಸೊ ನೀವೇನಾದರೂ ಆ ಥರ ಕ್ಯಾಟಗರಿಗೆ ಸೇರಿದರೆ ಕ್ವಶನ್ ಪೇಪರ್ನ ಪೂರ್ತಿಯಾಗಿ ಓದಿ, ಏನೂ ಪ್ರಾಬ್ಲಮ್ ಆಗಲ್ಲ. ನೀವೇನಾದರೂ ಕ್ವಶನ್ ಪೇಪರ್ನ ಪೂರ್ತಿಯಾಗಿ ಓದೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ ತಕ್ಷಣ ಯಾವ್ದಾರ ಕ್ವಶನ್ಗೆ ಆನ್ಸರ್ ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆನೇ ಜಾಸ್ತಿಯಾಗಿ ಥಿಂಕ್ ಮಾಡ್ಕೊಳ್ಳೋದಾದರೆ ನೀವು ಪೂರ್ತಿಯಾಗಿ ಕ್ವಶನ್ನ ಓದೋಕ್ಕೆ ಹೋಗ್ಬೇಡಿ, ಕ್ವಶನ್ ಪೇಪರ್ನ ಓದೋಕ್ಕೆ ಹೋಗ್ಬೇಡಿ. ಜಸ್ಟ್ ಒನ್ ಮೈನ್, ನೀವು ಯಾವುದನ್ನ ಅಟೆಂಡ್ ಮಾಡಕ್ಕೆ ಹೋಗ್ತಿದ್ದೀರಾ ಆ ಮೈನ್ನ ಮಾತ್ರ ಓದಿ. ಅದರಲ್ಲಿ ಏನಾರು ಫಸ್ಟ್ ಕ್ವಶನ್ ಗೊತ್ತಿಲ್ಲ ಅಂದರೆ ಅದ್ರ ಬಗ್ಗೆ ಯೋಚನೆನೇ ಮಾಡಕ್ಕೆ ಹೋಗ್ಬೇಡಿ, ಆ ಕ್ವಶನ್ನ ಬಿಡಿ, ನೆಕ್ಸ್ಟ್ ಕ್ವಶನ್ ನೋಡಿ, ಈ ಥರ ಮಾಡಿ. ಸೊ ಇದನ್ನ ಓದಾದ್ಮೇಲೆ ಈಗ ಎಲ್ಲ ಆಯಿತು, ಕ್ವಶನ್ ಪೇಪರಲ್ಲಿಗೆ ಆನ್ಸರ್ನ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಈಗ ಆನ್ಸರ್ ಬರೀತಾ ಬರೀತಾ ಏನಪ್ಪ ಅಂತಂದರೆ ನಿಮ್ಗೇನಾದರೂ ಈಗ ಬರೀತೀರಾ, ಕೆಲವೊಬ್ರಿಗೆ ಆಗಿರತ್ತೆ, ಸ್ಟಾರ್ಟಿಂಗ್ ಎಲ್ಲ ಕ್ವಶನ್ ನೋಡಿದ ತಕ್ಷಣ ಆನ್ಸರ್ ಗೊತ್ತು ಅಂತ ನಿಮ್ಗೆ ಅನ್ಸ್ಬಿಡತ್ತೆ, ಬೇಗ ಬೇಗ ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಈಗ ಎಷ್ಟೋ ಒಂದು ಅರ್ಧ ತನಕ ಆನ್ಸರ್ ಬರೋದ್ಮೇಲೆ ನಿಮಗೆ ನೆನಪಾಗ್ತಿರಲ್ಲ, ನಿಮಗೆ ನೆನಪಾಗ್ತೀರಾ ಅಂತ ಅಂದ್ಬಿಟ್ಟು ನೀವು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬಾರ್ದು. ಎಷ್ಟು ನೆನಪಾಗುತ್ತೆ ನಿಮ್ಗೆ, ಏನಾದ್ರು ಸ್ವಲ್ಪ ಟಫ್ ಆಯಿತು, ನೆನಪಾಗ್ತಿಲ್ಲ, ಅದು ಕ್ಲಿಯರಾಗಿ ಗೊತ್ತಾಗ್ತಿಲ್ಲ ಅಂದರೆ ಅದನ್ನು ಅಲ್ಲೇ ಬಿಡಿ, ನೆಕ್ಸ್ಟ್ ಕ್ವಶನ್ಗೆ ಹೋಗಿ. ಅದ್ರ ಮೇಲೆ ನೀವು ಥಿಂಕ್ ಮಾಡಿಕೊಂಡು ನೆನಪಾಗ್ತಿಲ್ಲ ಅಂತ ನೆನಪಿಸ್ಕೊಂಡು ಟೈಮ್ನ ವೇಸ್ಟ್ ಮಾಡೋಕೆ ಹೋಗ್ಬೇಡಿ, ಏಕೆಂದರೆ ಇನ್ನೂ ತುಂಬ ಕ್ವಶನ್ಗಳನ್ನ ಅಟೆಂಡ್ ಮಾಡೋದಿರುತ್ತೆ. ಸೊ ಇದನ್ನು ಮೈಂಡಲ್ಲಿ ಇಟ್ಕೊಳ್ಳಿ. ಒಂದನೇದು ಏನಪ್ಪ ಅಂದರೆ ಒಂದು ಕ್ವಶನ್ನ ಓದಿ, ಈಗ ನೀವು ಒಂದು ಮೇನ್ನ ಅಟೆಂಡ್ ಮಾಡ್ತಿದ್ದೀರಾ ಅಂದರೆ ಕ್ವಶನ್ನ ಓದಿ ಆನ್ಸರ್ ಗೊತ್ತಿರೋದನ್ನ ಮಾಡಿ, ಇಲ್ಲಾಂದರೆ ನೆಕ್ಸ್ಟ್ ಕ್ವಶನ್. ಇಲ್ಲಿ ಟೈಮ್ ವೇಸ್ಟ್ ಮಾಡೋಕೆ ಹೋಗ್ಬೇಡಿ, ಗೊತ್ತಿಲ್ಲ ಅನ್ನೋ ಕ್ವಶನ್ ಎಲ್ಲ ಕೊನೆಯಲ್ಲಿ ಇಟ್ಕೊಳ್ಳಿ. ನಾನು ಆಲ್ರೆಡಿ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ ಪೇಪರ್ ಪ್ರೆಸೆಂಟೇಷನ್ ಯಾವ ಥರ ಮಾಡಬೇಕಂತ. ಮಲ್ಟಿಪಲ್ ಚಾಯ್ಸ್ 1 ಮಾರ್ಕ್ಸ್ 2 ಮಾರ್ಕ್ಸ್ ಎಲ್ಲ ಕಂಟಿನ್ಯೂಯಸ್ ಆಗಿ ಬರೀರಿ, ಏಕೆಂದರೆ ಅದು ಗೊತ್ತಿಲ್ಲ ಅಂದರೂ ಒನ್ ಲೈನ್ನ ಬಿಟ್ಕೊಂಡ್ರೆ ಏನೂ ಪ್ರಾಬ್ಲಮ್ ಆಗಲ್ಲ. ತುಂಬ ಲೈನ್ಸ್ಗಳನ್ನ ಬಿಡೋಕ್ಕೆ ಹೋಗ್ಬೇಡಿ, ಅಂದರೆ 3 ಮಾರ್ಕ್ಸು 5 ಮಾರ್ಕ್ಸ್ಗೆಲ್ಲ ನೀವು ಅಲ್ಲಿ ಸ್ಪೇಸಸ್ನ ಬಿಡೋಕೆ ಹೋಗ್ಬೇಡಿ. ಅದು ತುಂಬ ನೀವೇನಾದ್ರು ಫಿಲ್ ಮಾಡಲಿಲ್ಲ ಅಂದರೆ ಅಕ್ವರ್ಡ್ ಆಗಿ ಕಾಣುತ್ತೆ. ಅದಕ್ಕೋಸ್ಕರ ನೀವೇನಾದರೂ ಆ ವಿಡಿಯೋನ ಇನ್ನೂ ನೋಡಿಲ್ಲ ಅಂತಂದರೆ ಹೋಗಿ ನೋಡಿ, ಖಂಡಿತ ನಿಮ್ಗೆ ಹೆಲ್ಪ್ ಆಗುತ್ತೆ. ಯಾವ ಥರ ಎವಾಲ್ಯೂಯೇಷನ್ ಮಾಡೋರ್ನ ಇಂಪ್ರೆಸ್ ಮಾಡೋದು ಅನ್ನೋದನ್ನ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ನಿಮಗೂ ಸಹ ಅದು ಇಷ್ಟ ಆಗುತ್ತೆ, ಯೂಸ್ ಆಗುತ್ತೆ. ಆ ವಿಡಿಯೋದು ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವೇನಾದರೂ ಆ ವಿಡಿಯೋ ನೋಡಿಲ್ಲ ಅಂದರೆ ಹೋಗಿ ನೋಡಿ.
ಸೊ ಈ ಥರ ನಿಮಗೆ ನಾನು ಆಗಲೇ ಹೇಳ್ದಾಗೆ ಕ್ವಶನ್ಗೆ ಆನ್ಸರ್ ಗೊತ್ತಿದ್ರೆ ಮಾಡಿ, ಇಲ್ಲಾಂದರೆ ನೆಕ್ಸ್ಟ್ ಹೋಗಿ. ಅದಾದಮೇಲೆ ನೀವು ಈಗ ಕ್ವಶನ್ ಆನ್ಸರ್ ಎಲ್ಲ ಬರಿತಿರ್ತೀರಾ. ಈಗ ಅಂದ್ಕೊಳ್ಳಿ ನಿಮ್ದೇನೋ ಎಲ್ಲೋ ಮಿಡಲಲ್ಲಿ ಮರ್ತೋಯ್ತು, ಆ ಥರ ಎಲ್ಲ ಆದಾಗ ನೀವು ಸುತ್ತ ಕೂತಿರೋರ್ನೆಲ್ಲ ನೋಡ್ಕೊಂಡು ಕೂತ್ಕೋಬೇಡಿ. ಅವರೆಲ್ಲ ಬರೀತಿದ್ದಾರೆ, ನಾನು ಬರೀತಾ ಇಲ್ಲ, ಅವರೆಲ್ಲ ಚೆನ್ನಾಗಿ ಬರೀತಿದ್ದಾರೆ, ನಂಗೆ ನೆನಪೇ ಆಗ್ತಿಲ್ಲ ಅಂದ್ಬಿಟ್ಟು ಬೇರೆಯವ್ರನ್ನ ನೋಡಿಕೊಂಡು ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ. ಬೇರೆಯವ್ರನ್ನ ನೋಡಿ ನೀವು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಅವ್ರು ಎಷ್ಟಾದ್ರೂ ಬರೀಲಿ, ಏನಾದರೂ ಬರೀಲಿ, ನೀವು ಬೇರೆಯವ್ರಿಗೆ ತಲೆ ಎತ್ಕೊಂಡು ಸುತ್ತ ನೋಡ್ಕೊಂಡು ಎಲ್ಲ ಕುತ್ಕೊಳಕ್ಕೆ ಹೋಗ್ಬೇಡಿ. ನಿಮ್ಮದು ಪೇಪರ್ ಏನಿದೆ, ನಿಮ್ಮ ಕ್ವಶನ್ ಪೇಪರ್ ಏನಿದೆ ಅಷ್ಟ್ರ ಮೇಲೆ ನಿಮ್ಮ ಕಾನ್ಸಂಟ್ರೇಷನ್ ಇರಬೇಕು. ಅದು ಬಿಟ್ಟು ಬೇರೆ ಎಲ್ಲೂ ಹೋಗ್ಬೇಡಿ. ನಿಮಗೆ ಗೊತ್ತಿಲ್ಲ ಅಂದರೆ ಕೊನೇಲಿ ಬರೆಯೋದ ಬಿಟ್ಬಿಡಿ, ಹೋಗ್ತಾ ಇರಿ ನೆಕ್ಸ್ಟ್ ಕ್ವಶನ್ಗೆ. ಏಕೆಂದರೆ ನೀವು ಅದೊಂದು ಕ್ವಶನ್ಗೆ ನೀವು ಕಾನ್ಸಂಟ್ರೇಷನ್ ಮಾಡ್ಕೊಳ್ತಾ ಕುತ್ಕೊಂಡ್ರೆ ಬೇರೆ ಕ್ವಶನ್ಗೆ ಇರುವಂತಹ ನಿಮಗೆ ಗೊತ್ತಿರುವಂತಹ ಆನ್ಸರ್ನು ಸಹ ಬರೀಲಿಕ್ಕೆ ಒಂದೊಂದ್ಸಲ ಟೈಮ್ ಸಾಲಲ್ಲ. ಟೈಮ್ನ ಮ್ಯಾನೇಜ್ ಮಾಡೋದು ತುಂಬ ಇಂಪಾರ್ಟೆಂಟ್. ಏಕೆಂದರೆ ಕೊಟ್ಟಿರೋ 3 ಅವರ್ಸಲ್ಲಿ ನೀವು 100 ಮಾರ್ಕ್ಸ್ ಇಲ್ಲ 80 ಮಾರ್ಕ್ಸ್ ಏನಿದೆ ಅದಷ್ಟಕ್ಕೂ ಆನ್ಸರ್ ಮಾಡಬೇಕಾಗಿರುತ್ತೆ. ಸೊ ಅದಕ್ಕೋಸ್ಕರ ಅದನ್ನು ಕಾನ್ಸಂಟ್ರೇಷನ್ ಮಾಡಿ, ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬಿಡಿ, ಗೊತ್ತಿರೋದನ್ನ ಬರೀರಿ, ಇನ್ನು ಮಿಕ್ಕಿದ್ನ ಕೊನೆಯಲ್ಲಿ ಇಟ್ಕೊಳ್ಳಿ. ಇದಿಷ್ಟು ಈ ವಿಡಿಯೋದ ಮಾಹಿತಿ. ನೀವು ಎಕ್ಸಾಮ್ ಹಾಲ್ಗೆ ಹೋಗಿ ಕುತ್ಕೊಂಡಾಗಿಂದ ಹೇಗೆ ಬರೀಬೇಕು ಒಂದು ಸ್ವಲ್ಪ ಮಾಹಿತಿನ ಕೊಡೋಕ್ಕೆ ಟ್ರೈ ಮಾಡಿದ್ದೀನಿ. ಈ ವಿಡಿಯೋದಲ್ಲಿನ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.